ಖಾಲಿ ಆಯ್ತಾ? ಸ್ಕೂಲ್ಗೆ.
ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರ. ನಾನು ನಿಮ್ಮ ಸ್ಫೂರ್ತಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಹಾಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾಕಪ್ಪ ಇವಾಗ ವಿಡಿಯೋ ಸ್ಟಾರ್ಟಿಂಗಲ್ಲೇ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇದ್ದಾರೆ ಅನ್ಕೋತಾ ಇದ್ದೀರಾ? ಈ ವಿಡಿಯೋ ಎಂಡಿಂಗಲ್ಲೇ ಹೇಳ್ತಿದ್ದೆ, ಬಟ್ ಸ್ಟಾರ್ಟಿಂಗಲ್ಲೇ ಹೇಳಬೇಕು ಅನ್ನಿಸ್ತು, ಹಾಗಾಗಿ ಹೇಳ್ತಾ ಇದ್ದೀನಿ. ಮತ್ತು ಇವತ್ತು ಬೆಳಿಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಇವತ್ತು ಗುರುವಾರದ Vlog ಆಗಿರುತ್ತೆ. ಇವತ್ತು ಪ್ರತಿದಿನ ಯಾವುದಾದ್ರೂ ಒಂದು ಹೆಲ್ದಿ ವಾಟರ್ನ ಕುಡಿತೀನಿ. ಅಂದರೆ ಜೀರಿಗೆ ನೀರು, ಇಲ್ಲ ಅಜ್ವೈನ ನೀರು, ಮತ್ತು ನಿಂಬೆಹಣ್ಣು ನೀರು, ಜೇನುತುಪ್ಪ ಹಾಕ್ಕೊಂಡು ಕುಡಿಯೋ ನೀರು, ಆ ರೀತಿ ಯಾವುದಾದ್ರೂ ಕುಡಿತೀನಿ. ಅದರಲ್ಲೂ ವಾರ ಇದ್ದ ದಿನ, ಈ ಗುರುವಾರ ಸೋಮವಾರ ಆ ರೀತಿ ವಾರ ಇದ್ದ ದಿನ ಬೇಗ ಆಗೋ ಥರ ಏನಾದರೂ ನೀರನ್ನ ಕಾಯಿಸಿ, ಅಂದರೆ ಜೀರಿಗೆ ಅಜ್ವೈನ್ ಅದಾದರೆ ಅದು ಸ್ವಲ್ಪ ನೀರನ್ನ ಕುದಿಸ್ಕೊಂಡು ಆಮೇಲೆ ಕುಡಿಬೇಕು. ಈ ನಿಂಬೆಹಣ್ಣು ನೀರು ಅಥವಾ ಹನಿ ಅಂದರೆ ಇದು ಹಾಕ್ಕೊಂಡು ಕುಡಿತೀವಲ್ಲ, ಜೇನುತುಪ್ಪ ಹಾಕ್ಕೊಂಡು ಕುಡಿತೀವಲ್ಲ, ಆ ನೀರಾದರೆ ಬೇಗ ಇನ್ಸ್ಟೆಂಟಾಗಿ ಆಗುತ್ತೆ ಅಂತ ಅಂದ್ಬಿಟ್ಟು ಬೇಗನೆ ಅಂದರೆ ಬಿಸಿನೀರಿಗೆ ನಿಂಬೆಹಣ್ಣು ರಸನ ಹಾಕ್ಕೊಂಡು ಕುಡಿತಾ ಇದ್ದೀನಿ. ತಿಂಡಿಗಂತೂ ನೆನ್ನೆನೇ ಪ್ಲ್ಯಾನ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ಹಾಗಾಗಿ ಬಟಾಣಿನೆಲ್ಲ ನೆನೆಸಿದ್ದೆ, ಬಿಸಿಬೇಳೆಬಾತ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು. ನಾರ್ಮಲಾಗಿ ರೈಸ್ ಹಾಕಿ ಬಿಸಿಬೇಳೆಬಾತ್ ಮಾಡ್ತೀನಿ. ಮಿಲೆಟ್ಸ್ ಹಾಕಿ ಬಿಸಿಬೇಳೆಬಾತು ಅಂದರೆ ನವಣೆ ಯೂಸ್ ಮಾಡಿ ನಾನು ಬಿಸಿಬೇಳೆಬಾತ್ ಮಾಡೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಹೇಗಿದ್ರು ತರಕಾರಿ ಎಲ್ಲ ಇತ್ತು ಮನೆಯಲ್ಲಿ, ಹಾಗಾಗಿ ತುಂಬ ಚೆನ್ನಾಗೂ ಟೇಸ್ಟ್ ಬರುತ್ತೆ. ಬಟ್ ಒಂದು ಸಲನೂ ನಾನು ಟ್ರೈ ಮಾಡಿಲ್ಲ ಮಿಲೆಟ್ಸ್ ಹಾಕಿ, ಅಂದರೆ ಈ ನವಣೆನ ಹಾಕಿ ನಾನು ಬಿಸಿಬೇಳೆಬಾತ್ ಮಾಡಿರಲಿಲ್ಲ. ನೋಡೋಣ, ಟ್ರೈ ಮಾಡೋಣ ಹೇಗಾಗುತ್ತೆ ಅಂದ್ಬಿಟ್ಟು ಟ್ರೈ ಮಾಡ್ತಾಯಿದ್ದೆ. ನಾನೀಗ 1 ಕಪ್ ಮಿಲೆಟ್ಸ್ ನವಣೆನ ತೊಗೊಂಡಿದ್ದೀನಿ. ಅದಕ್ಕೆ ಸೇಮ್ ಅದೇ ಕಪ್ ಅಳತೆನಲ್ಲಿ ಸ್ವಲ್ಪ ನಾನು ಕೆಂಪು ಬೇಳೆ ಮತ್ತು ತೊಗರಿ ಬೇಳೆ ಎರಡನ್ನೂ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ನೀವು ಯಾವುದಾದ್ರೂ ಒಂದೇ ಬೇಳೆ ಕೂಡ ಹಾಕೋಬೋದು, ಅಂದರೆ ತೊಗರಿ ಬೇಳೆನೇ ಹಾಕೋಬೋದು ಅಥವಾ ಬರೀ ಕೆಂಪು ಬೇಳೆನೇ ಕೂಡ ಪೂರ್ತಿ ಒಂದು ಬೌಲ್ ಹಾಕೋಬೋದು, ಆ ರೀತಿಯೂ ಹಾಕೋಬೋದು. ನಾನು ಎರಡನ್ನೂ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಅಂದರೆ ಈ ಕೆಂಪು ಬೇಳೆನಲ್ಲಿ ಒಂಥರ ಟೇಸ್ಟು ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ ಅಂತ ನನಗೆ ಅನಿಸುತ್ತೆ. ಹಾಗಾಗಿ ಜಾಸ್ತಿ ಅಡುಗೆಗೆಲ್ಲ ಸ್ವಲ್ಪ ಕೆಂಪು ಬೇಳೆನ ನಾನು ಮಿಕ್ಸ್ ಮಾಡಿ ಸಾಂಬಾರಿಗೆ ಆಗಿರ್ಬೋದು, ಬಿಸಿಬೇಳೆಬಾತು, ದಾಲು ಆ ರೀತಿ ಇದಕ್ಕೆಲ್ಲ ಸ್ವಲ್ಪ ಕೆಂಪು ಬೇಳೆನ ಮಿಕ್ಸ್ ಮಾಡಿ ಹಾಕ್ತೀನಿ. ನಿಮಗೆ ಕೆಂಪು ಬೇಳೆ ಇಷ್ಟ ಇಲ್ಲ ಅಂದರೆ ನಾರ್ಮಲ್ ಬೇಳೆನ, ಅಂದರೆ ಒಂದು ಲೋಟ ನಾವು ಅಕ್ಕಿ ತೊಗೊಂಡಿದ್ದೀವಿ ಅಂದರೆ ಒಂದು ಲೋಟ ಬೇಳೆನ ಹಾಕಿ ಬಿಸಿಬೇಳೆಬಾತ್ ಮಾಡಿದ್ರೆ ತುಂಬ ಟೇಸ್ಟಿಯಾಗುತ್ತೆ. ಹಾಗಾಗಿ ನಾನು ಇವಾಗ ಒಂದು ಲೋಟ ಮಿಲೆಟ್ಸ್, ಸಾರಿ ಒಂದು ಬೌಲ್ ಮಿಲೆಟ್ಸ್ಗೆ ಒಂದು ಬೌಲು ಸಮ ಎಷ್ಟು ತೊಗೊಂಡಿದ್ದೆ ಅದೇ ಕ್ವಾಂಟಿಟಿನ ಬೇಳೆ ತೊಗೊಂಡು ಹಾಕ್ತಾಯಿದ್ದೀನಿ. ಹಾಗೆ ಹೇಗಿದ್ರು ಬೇಳೆ ಮಿಲೆಟ್ಸ್ ಎಲ್ಲ ತೊಳಿಬೇಕಲ್ವ, ಅದನ್ನು ನೀರು ವೇಸ್ಟ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ನಾನು ಒಂದು ಪಾತ್ರೆಗೆ ಹಾಕಿ ಇಟ್ಕೋತಾ ಇದ್ದೀನಿ, ಗಿಡಕ್ಕೆ ಹಾಕೋಣ ಅಂತ ಅಂದ್ಬಿಟ್ಟು. ಆಲ್ಮೋಸ್ಟ್ ಒಂದು 3 ದಿನಕ್ಕೆ 4, ಅಂದರೆ ಪ್ರತಿದಿನ ಹಾಕೋದಿಲ್ಲ, ಹಿಂಗೆ ಪ್ರತಿದಿನ ಅಕ್ಕಿ ತೊಳಿತಾ ಇರ್ತೀವಿ, ಬೇಳೆ ತೊಳಿತಾ ಇರ್ತೀವಿ, ತರಕಾರಿ ತೊಳಿತಾ ಇರ್ತೀವಿ, ಪ್ರತಿದಿನ ಆ ನೀರನ್ನ ಡೈಲಿ ನೀರು ಗಿಡಕ್ಕೇನು ಹಾಕೋದಿಲ್ಲ. ಒಂದು 2 ಡೇಸ್ 3 ಡೇಸ್ಗೆ ಒಂದು ಸಲ ನಾನು ಆ ರೀತಿ ಆ ಬೆಳಿಗ್ಗೆ ಟೈಮು ಅರ್ಲಿ ಮಾರ್ನಿಂಗ್ ಏನಾದರೂ ಈ ರೀತಿ ತಿಂಡಿ ಮಾಡಿದಾಗ ಒಂದು ಡೇ ಅಂದರೆ ಒಂದು ಟೈಮು ನೀರನ್ನ ಸ್ಟೋರ್ ಮಾಡಿಟ್ಕೊಂಡು ಹಾಕ್ತೀನಿ. ಪ್ರತಿದಿನ ಅದೇ ನೀರು ಹಾಕ್ತಾಯಿದ್ರು ಗಿಡ ಜಾಸ್ತಿ ಕೊಳ್ತೋಗೋ ಚಾನ್ಸಸ್ಸು ಇರುತ್ತೆ. ಆಮೇಲೆ ಒಂಥರ ಸಣ್ಣ ಸಣ್ಣ ಸೊಳ್ಳೆ ಎಲ್ಲ ಬಂದುಬಿಡುತ್ತೆ ಜಾಸ್ತಿ ತರಕಾರಿ ಹಾಕಿರೋ ನೀರಾಗಿರ್ಬೋದು, ಅಂದರೆ ಬೇಳೆ ನೀರು, ಅಕ್ಕಿ ತೊಳೆದಿರೋ ನೀರು, ಅದು ಒಂಥರ ಸಣ್ಣ ಸೊಳ್ಳೆಗಳು ಹುಳುನು ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಒಂದು 2-3 ಡೇಸ್ ಒಂದು ಸಲ ಹಾಕಿದ್ರೆ ಸಾಕು. ಅದರಲ್ಲೂ ಈ ಮಳೆಗಾಲದಲ್ಲಿ ಸ್ವಲ್ಪ 4 ದಿನಕ್ಕೆ ಒಂದು ಸಲ ಹಾಕಿದ್ರೂ ನಡೆಯುತ್ತೆ. ಬೇಸಿಗೆಗಾಲದಲ್ಲಾದರೆ ನೀರು ಬೇಗ ಡ್ರೈ ಆಗ್ತಾ ಇರುತ್ತೆ, ಪಾಟಲ್ಲಿ ಮಣ್ಣು ಬೇಗ ನೀರು ಹೀರ್ಕೋತಾ ಇರುತ್ತೆ. ಬಟ್ ಈ ಸ್ವಲ್ಪ ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಅಷ್ಟೊಂದು ಡ್ರೈ ಆಗೋದಿಲ್ಲ ಅಲ್ವಾ. ಈ ನಾವು ತೊಳೆದಿರೋ ನೀರೆಲ್ಲ ಹಾಕಿದಾಗ ಸಣ್ಣ ಸಣ್ಣ ಸೊಳ್ಳೆ ಉದ್ಭವ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೋಡಿಕೊಂಡು ಒಂದು 2-3 ಡೇಸ್ಗೆ ಒಂದು ಸಲ ಹಾಕಿದ್ರೆ ಸಾಕು. ನಾನು ಆ ರೀತಿ ಹಾಕ್ತೀನಿ, ಅದು ನಿಮ್ಮ ಚಾಯ್ಸು. ಮತ್ತು ನಾನು ಇವಾಗ ಮಿಲೆಟ್ಸು ಮತ್ತು ಬೇಳೆನ ತೊಳೆದು ಕುಕ್ಕರಲ್ಲಿ ನಾನು ಇಟ್ಟು ಸ್ಟವ್ ಮೇಲೆ ಇಟ್ಟಿದ್ದೀನಿ. ಅಂದರೆ ಒಂದು ಕುದಿ ಬರಲಿ, ಅಷ್ಟರಲ್ಲಿ ತರಕಾರಿನೆಲ್ಲ ಕಟ್ ಮಾಡಿ ಹಾಕೊಳ್ಳೋಣ ಅಂತ. ಇವಾಗ ಸ್ವಲ್ಪ ತರಕಾರಿ ರೇಟೆಲ್ಲ ಜಾಸ್ತಿನೇ ಇದೆ, ಅಷ್ಟೊಂದು ಫ್ರೆಶ್ ಆಗಿರೋ ತರಕಾರಿ ಇರಲೇ ಇಲ್ಲ. ಮೊನ್ನೆ ತರಿಸಿದ್ದೆ, ಅಂದರೆ ಸೋಮವಾರ ತರಿಸಿದ್ದೆ. ಇನ್ನೇನು ವೇಸ್ಟ್ ಮಾಡೋದು ಬೇಡ, ರೇಟ್ ಬೇರೆ ಜಾಸ್ತಿ ಆಗಿದೆ, ಅಷ್ಟೊಂದು ಚೆನ್ನಾಗೂ ಇರಲಿಲ್ಲ ತರಕಾರಿ. ಇನ್ನು ಇಟ್ಟರು ಇನ್ನೂ ಬೇಗ ಹಾಳಾಗ್ಬಿಡುತ್ತೆ, ಬೇಗ ಖಾಲಿ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಬಿಸಿಬೇಳೆಬಾತ್ಗೆ ಹಾಕ್ಬಿಡ್ತಾ ಇದ್ದೀನಿ. ಅಂದರೆ ಇಲ್ಲ ನಾಳೆ ಮಾಡೋಣ ಅಂದರೆ ಬಿಸಿಬೇಳೆಬಾತ್ ಫಸ್ಟ್ ಅಂದ್ಕೊಂಡೆ, ಬಟ್ ತರಕಾರಿ ಜಾಸ್ತಿ ಟೈಮ್ ಇರೋದಿಲ್ಲ ಅನಿಸ್ತಾ ಇತ್ತು. ಏಕೆ ಅಷ್ಟೊಂದು ಫ್ರೆಶ್ಶಾಗಿ ಅನಿಸ್ತಾನೆ ಇಲ್ಲ. ಏಕೆಂದರೆ ಇವಾಗ ತುಂಬ ಚೆನ್ನಾಗಿರೋ ಫ್ರೆಶ್ ಆಗಿರೋ ತರಕಾರಿ ಅಷ್ಟೊಂದು ಸಿಗೋದಿಲ್ಲ. ಆಮೇಲೆ ತಗೋತೀನಿ, ಅಷ್ಟೊಂದು ಚೆನ್ನಾಗಿರೋ ತರಕಾರಿನ ತಗೋತೀನಿ ಅಂದರೆ ರೇಟ್ ಅಂತೂ ಜಾಸ್ತಿ ಆಗಿದೆ ಈಗೆಲ್ಲ. ಆಲ್ಮೋಸ್ಟ್ ಎಲ್ಲ ತರಕಾರಿ ರೇಟ್ ಜಾಸ್ತಿ ಇದೆ. ಸೊಪ್ಪು ತರಕಾರಿ ರೇಟ್ ಕೇಳೋ ಹಾಗೇ ಇಲ್ಲ ಇವಾಗ. ಇವಾಗ ನಾನು ಮಿಲೆಟ್ಸು ಮತ್ತು ಬೇಳೆ ಎರಡೂ ಒಂದು ಕುದಿ ಬಂತು, ಅಷ್ಟೊತ್ತು ತರಕಾರಿನೆಲ್ಲ ಕಟ್ ಮಾಡ್ಕೊಂಡಿದ್ದೆ. ಹಾಗೆ ಈಗ ನೆನೆಸಿರೋ ಬಟಾಣಿ ಮತ್ತು ತರಕಾರಿ ಮತ್ತು ಕಟ್ ಮಾಡಿರೋ ಟೊಮೊಟೊ ಹಾಕ್ಕೊಂಡು ನಾನು ಮತ್ತು ಅದಕ್ಕೆ ಸ್ವಲ್ಪ ಕಡಲೆ ಬೀಜನೂ ಕೂಡ ತೊಳೆದು ಹಾಕ್ತಾಯಿದ್ದೀನಿ. ಮತ್ತು ಉಪ್ಪು ಹಾಕ್ಬಿಟ್ಟು ಒಂದು 2 ವಿಷಲ್ ಕೂಗಿಸ್ಕೊಂಡ್ರೆ ಸಾಕು. ಏಕೆಂದರೆ ಬೇಳೆ ಮತ್ತು ನವಣೆನ ನಾನು ಫಸ್ಟೇ ಒಂದು ರೌಂಡು ಕುದಿಸ್ಕೊಂಡಿರೋದ್ರಿಂದ ತರಕಾರಿ ಬೇಗ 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 ಬೆಂದ್ಬಿಡುತ್ತೆ. ಹಾಗಾಗಿ ಒಂದು 2 ವಿಷಲ್ ಕೂಗಿಸ್ಕೊತಾ ಇದ್ದೀನಿ. ಈರುಳ್ಳಿನ ನಾನು ಯಾವಾಗಲೂ ಅಷ್ಟೇ ಈ ಬಿಸಿಬೇಳೆಬಾತ್ ಮಾಡಬೇಕಾದ್ರೆ ಬೇಯಿಸೋದಕ್ಕೆ ಹಾಕೋದಿಲ್ಲ, ಒಗ್ಗರಣೆಗೆ ಹಾಕೋದು. ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಎರಡೂ ಅಷ್ಟೇ ಒಗ್ಗರಣೆಗೆ ಅದು ಫ್ಲೇವರ್ ಚೆಂದ. ಅದರಲ್ಲೂ ಕ್ಯಾಪ್ಸಿಕಮ್ ಅಂತೂ ಒಗ್ಗರಣೆಗೆ ಚೆಂದ.
ಕಣ್ಣು.
ಏನು ಕಣ್ಣು? ಗುಡ್ ಮಾರ್ನಿಂಗ್ ಹೇಳು, ಗುಡ್ ಮಾರ್ನಿಂಗ್ ಹೇಳು ಮಮ್ಮಗೆ. ಗುಡ್ ಮಾರ್ನಿಂಗ್
ಗುಮ್ಮೆ.
ಏನ ಸರಿಯಾಗಿ ಹೇಳಿ ಮಮ್ಮ.
ಚಮ್ಮ.
ಹಾಂ, ಹಿಂಗೆ ಇಲ್ಲಿ ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಪಪ್ಪಿ ಕೊಡಿ ಈ ಕಡೆ.
ಚಮ್ಮ. ಚೆನ್ನ.
ಜೋಳ ಮುಳ್ಳು ಹಾಲು ಕುಡಿತೀರಾ? ನೀರು ಕುಡಿದ್ರಾ? ನೀರು ಕುಡಿದ, ನೀರು ಕೊಡ್ತೀನಿ ಫಸ್ಟು. ಫಸ್ಟು ನೀರು ಕುಡೀರಿ ಅಲ್ಲ ನೀನು ಇವತ್ತು ಎದ್ದ ತಕ್ಷಣ ಕುಡಿ, ಸ್ವಲ್ಪ ಕುಡಿ ಮಗಳೇ,
ಬ. ಮಾನ್.
ಅದೆಲ್ಲ ಮುಟ್ಟಬಾರ್ದು. ತಗೋ ಸ್ವಲ್ಪ ಕುಡ್ಕೊ. ಚಾರ್ವಿ ಕುಡಿ ಬೇಗ ಬೇಗ. ಹೆಂಗೆ ಕುಡಿಯೋದು ಹಾಲು? ಆರೈತೆ ಕುಡಿಯಮ್ಮ. ಚೆಲ್ಬಿಡ. ಏನು? ಚೆಲ್ಬಿಟ್ಟಾ? ಒರೆಸ್ತೀನಿ ಕುಡಿ, ಆಯ್ತು. ಹ್ಞೂ.
ಕೈ ನಂಗೆ ನಂಗೆ.
ನಿಂಗೆ ಅದನ್ನು ಕುಡ್ಕೋ ಬೇಗ, ಅಕ್ಕಂಗೆ ಅದು ಕುಡಿ ಬೇಗ ಬೇಗ, ಖಾಲಿಯಲ್ಲಿ.
ನಂಗೆ.
ಅಯ್ಯಪ್ಪ, ಸುಟ್ಟೋದು.
ನಂಗೆ.
ಕುಡಿ ಬೇಗ ಬೇಗ. ಚೆಲ್ಬಾರ್ದು, ನಿಧಾನ ಕುಡಿ.
ವಾ.
ಆಯ್ತು ಆಯ್ತು, ಕುಡಿ, ನಾನು ಒರ್ಸ್ಕೋತೀನಿ ಕುಡಿ. ನಾವು ಒರೆಸ್ತೀನಿ ಕುಡಿ. ಅಪ್ಪ, ಹಾಂ ಕುಡಿ. ಕುಡಿ ಬೇಗ ಬೇಗ, ಫಾಸ್ಟ್. ಖಾಲಿನಾ?
ಇನ್ನೊಂದು.
ಹಾಂ, ಖಾಲಿ ಆಯ್ತಾ?
ಕೈ.
ಹ್ಞೂ.
ಕೈ.
ಖಾಲಿ ಆಯ್ತಾ? ವಾ, ಖಾಲಿ ಹೋಗೋಯ್ತು.
ನನ್ನ.
ಹಾಂ ಹಾಂ, ಸರಿಯಾಗಿ ಹೇಳು ಜೋರಾಗಿ.
ಇನ್ನೊಂದು.
ಇನ್ನೂ ಹಾಲು ಇಲ್ಲ, ಖಾಲಿ ಹಾಲು ಖಾಲಿ ಆಗೋಯ್ತು ಮಗಳೇ. ಹಾಲು
ಆ.
ಹಾಲು ಖಾಲಿ ಆಗೋಯ್ತು.
ಅಕ್ಕ.
ಅಕ್ಕಂಗೂ ಖಾಲಿ, ಅಕ್ಕಂಗೂ ಖಾಲಿ ಆಗೋಯ್ತು. ಅಕ್ಕ ಕುಡ್ಕತ್ತು.
ನಾನು.
ನೀನು ಕುಡ್ಕೊಂಡ? Good girl Avi.
ನಾನು.
ಅವಿ ಇವತ್ತು ಜಾಸ್ತಿ ಚೆಲ್ಲಿಲ್ಲ, ಇವತ್ತು ಜಾಸ್ತಿ ಚೆಲ್ಲಿಲ್ಲ ಇವತ್ತು. Good girl ಅವಿ. ಏನು ಮುಟ್ಬಾರ್ದು. ಬಾ ಕುಚ್ಚೋಕೆ ಹೋಗಿ ಈಗ ತಿಂಡಿ ಮಾಡ್ಬಿಡ್ತೀನಿ. ಅಕ್ಕಂಗೆ ಟೈಮ್ ಆಯ್ತದೆ, ಅಕ್ಕಂಗೆ ಟೈಮ್ ಆಯ್ತದೆ ಆಯ್ತಾ? ಅಕ್ಕಂಗೆ, ಅಕ್ಕ ಎಲ್ಲಿ ಹೋಯ್ತದೆ ಹೇಳು ಅವಿ?
ಕೂಲ್.
ಸ್ಕೂಲ್ಗೆ. ಹಾಂ, ಸ್ಕೂಲ್ಗೆ ಟೈಮ್ ಆಗಲ್ವಾ?
ಕುಕ್ಕು.
ಹಾಂ, ಬುಕ್ಕು ತಗೋಯ್ತದೆ, ಬುಕ್ ತಗೊಂಡು ಹೋಯ್ತದೆ ಅಕ್ಕ ಸ್ಕೂಲ್ಗೆ.
ಕುಕ್ಕು.
ಬುಕ್ಕು, ಆಮೇಲೆ ಬ್ಯಾಗು, ಏನೇನು ತಗೋಯ್ತದೆ ಅಕ್ಕ?
ಬ್ಯಾಗು.
ಹ್ಞೂ, ಆಮೇಲೆ ಬಿಟ್ಬಿಡೋದು ಮೊಸರು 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 ಮೊಸರು. ಬಾ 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 ರಾಣಿ, ನೀನು ಪೋಲಿ ರಾಣಿ, ಪೋಲಿ ರಾಣಿ, ಪೋಲಿ ರಾಣಿ ನೀನು.
ಬೊಳೆ. ಬೊಳೆ.
ಹಾಂ, ಯಾವಾಗಲೂ ಅಷ್ಟೇ ಅವಿ, ನಾನು ತಿಂಡಿ ರೆಡಿ ಮಾಡ್ತಾ ಇದ್ದಾಗಲೇ ಬೇಗನೆ ಎದ್ಬಿಡ್ತಾಳೆ. ಆದರೆ ನಾನು ಎದ್ದು ಒಂದು ಅರ್ಧ ಗಂಟೆ ಅಷ್ಟರಲ್ಲೇ ಎದ್ಬಿಡ್ತಾಳೆ. ಒಂದೊಂದು ಸಲ ನಾನು ನನ್ನ ಜೊತೆನೇ ಎದ್ದು ಬಿಡ್ತಾಳೆ. ಅದೇ ಮೇಯ್ನ್ ಪ್ರಾಬ್ಲಮ್ಮು. ನಾನು ಬೆಳಗ್ಗೆ ತಿಂಡಿ ಬೇಗ ಮಾಡೋದೇ ಕಷ್ಟ. ಹಂಗೋ ಹಿಂಗೋ ಬೇಗ ಎದ್ದೇಳ್ತೀನಿ. 6 ಗಂಟೆಗೆ ನಾನು ತಿಂಡಿ, 6 ಗಂಟೆಗೆಲ್ಲ ಎದ್ದೇಳ್ತೀನಿ. 6:15ಗೆಲ್ಲ ತಿಂಡಿ ರೆಡಿ ಮಾಡೋದಿದ್ರೆ 8 ಗಂಟೆ ಅಷ್ಟರೆಲ್ಲ, 8 ಗಂಟೆ ಆಗುತ್ತೆ. ಆಲ್ಮೋಸ್ಟ್ ಅರ್ಧ ಗಂಟೆ 1 ಅವರ್ಗೆಲ್ಲ ತಿಂಡಿ ರೆಡಿ ಮಾಡಿಬಿಡ್ಬೋದು. ಬಟ್ ಅವಿ ಎದ್ದ ಮೇಲೆ ಅವಿ ಕಟ್ಕೊಂಡು ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ಈ ಪ್ರತಿದಿನ ಹಂಗೇನೆ, ಒಂದೊಂದು ದಿನ ಅಷ್ಟೇ ಅವಳು ಸ್ವಲ್ಪ ಲೇಟಾಗಿ ಎದ್ದೇಳೋದು. ಇವತ್ತು ಕೂಡ ಸ್ವಲ್ಪ ಬೇಗನೆ ಎದ್ದಿದ್ಲು. ಅವಳ ಜೊತೆ ಆಟ ಆಡಿಕೊಂಡು ಅವಳನ್ನ ಮಾತಾಡಿಸ್ಬಿಟ್ಟು ಸ್ವಲ್ಪ ಸಮಾಧಾನ ಮಾಡಿಬಿಟ್ಟು ಆಮೇಲೆ ನಾನು ತಿಂಡಿಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈಗ ಮಿಲೆಟ್ಸು ಮತ್ತು ಇದು ತರಕಾರಿ ಎಲ್ಲ ಬೆಂದಿತ್ತಲ್ಲ, ಇವಾಗ ಒಗ್ಗರಣೆ ಹಾಕೋತಾ ಇದ್ದೀನಿ. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಕ್ಯಾಪ್ಸಿಕಮ್ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಹುಣಸೆ ಹುಳಿ ಬಿಡ್ತೀನಿ ನಾನು. ಇದು ಆಪ್ಷನಲ್ಲು ಹುಣಸೆ ಹುಳಿ. ಹುಳಿ ಟೊಮೊಟೊ ಹಾಕ್ಕೊಂಡ್ರೆ, ಅಂದರೆ ಸ್ವಲ್ಪ ಜಾಸ್ತಿ ಟೊಮೊಟೊ ಹಾಕ್ಕೊಂಡ್ರೆ ಹುಣಸೆ ಹುಳಿ ಅವಶ್ಯಕತೆ ಇಲ್ಲ. ಇವಾಗ ಸ್ವಲ್ಪ ಟೊಮೊಟೊ ರೇಟ್ ಜಾಸ್ತಿ ಆಗಿತ್ತಲ್ಲ, ನಾನು ಒಂದೇ ಟೊಮೊಟೊ ಹಾಕಿದ್ದು, ಹಾಗಾಗಿ ಸ್ವಲ್ಪ ಹುಣಸೆ ಹುಳಿ ಹಾಕ್ಕೊತಾ ಇದ್ದೀನಿ. ಹುಣಸೆ ಹುಳಿ ಹಾಕ್ಕೊಂಡು ಬಿಸಿಬೇಳೆಬಾತ್ ಪೌಡ್ರು ಮತ್ತು ಸ್ವಲ್ಪ ವಾಂಗಿಬಾತ್ ಪೌಡ್ರು ಎರಡು ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ ನಾನು. ಅದನ್ನು ಕೂಡ ಅಷ್ಟೇ, ನಾನು ಯಾವಾಗಲೂ ಬಿಸಿಬೇಳೆಬಾತ್ ಮಾಡಬೇಕಾದ್ರೆ ಸ್ವಲ್ಪ ವಾಂಗಿಬಾತ್ ಪೌಡ್ರನ್ನ ನಾನು ಮಿಕ್ಸ್ ಮಾಡಿ ಮಾಡ್ತೀನಿ. ಡೈರೆಕ್ಟು ಬರೀ ಬಿಸಿಬೇಳೆಬಾತ್ ಪೌಡ್ರ್ ಹಾಕಿದ್ರು ಕೂಡ ಚೆನ್ನಾಗಾಗುತ್ತೆ. ಬಟ್ ವಾಂಗಿಬಾತ್ ಪೌಡ್ರನ್ನ ಮಿಕ್ಸ್ ಮಾಡಿ ಮಾಡಿದ್ರೆ ಇನ್ನೂ ಟೇಸ್ಟ್ ಜಾಸ್ತಿ ಆಗುತ್ತೆ. ಅದು ನಾನು ಒಂದು ಸಲ ಏನೋ ಹಾಕಿದ್ದೆ, ಅದು ಮಿಸ್ಸಾಗಿ, ಬಟ್ ಆ ಟೇಸ್ಟು ನಂಗೆ ತುಂಬ ಇಷ್ಟ ಆಗಿಬಿಟ್ಟು ಇವಾಗ ಯಾವಾಗಲೂ ಪ್ರತಿ ಸಲ ಹಿಂಗೆ ಮಾಡೋದು ನಾನು. ಇವಾಗ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಹಾಗೆ ಬೇಯಿಸಿರೋ ಅಂಥದ್ದನ್ನು, ಅಂದರೆ ಬೇಯಿಸಿರೋ ಪೂರ್ತಿ ಕುಕ್ಕರಲ್ಲಿರೋದೆಲ್ಲನೂ ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ನೀರು ಎಷ್ಟು ಬೇಕಷ್ಟು ಹೆಚ್ಚಿಸ್ಕೊಂಡು ಈಗ ಲಾಸ್ಟಲ್ಲಿ ನಾನು ತುಪ್ಪ ಹಾಕ್ಕೊಂಡು ಗೋಡಂಬಿ ಮತ್ತು ಕೊಬ್ಬರಿ ಪೀಸ್ ಎರಡನ್ನೂ ಫ್ರೈ ಮಾಡಿಕೊಂಡು ಬಿಸಿಬೇಳೆಬಾತ್ಗೆ ಹಾಕ್ಕೊಂಡು ಮೇಲೆ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊತಾ ಇದ್ದೀನಿ. ತುಪ್ಪ ಹಾಕಿ ನಾವು ಗೋಡಂಬಿನ ಕರೆದ್ರಂತೂ ಅದರ ಟೇಸ್ಟೇ ಬೇರೆ. ಒಂಥರ ಆ ಟೇಸ್ಟು ನಂಗೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಲಾಸ್ಟಲ್ಲಿ ತುಪ್ಪದಲ್ಲಿ ಒಗ್ಗರಣೆ ಕೊಟ್ರಂತೂ ಟೇಸ್ಟು ಫೈನು. ಕೊತ್ತಂಬರಿ ಸೊಪ್ಪು ಫ್ಲೇವರು ಅಷ್ಟೇ, ಯಾವಾಗಲೂ ಬಿಸಿಬೇಳೆಬಾತ್ ಆಫ್ ಮಾಡ್ಕೊಂಡ್ಮೇಲೆ ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಆ ಹಸಿ ಸ್ಮೆಲ್ ಇದ್ರೇ ಅದೊಂಥರ ಟೇಸ್ಟು ಕೊತ್ತಂಬರಿ ಸೊಪ್ಪುದು.
ಇವಾಗ ಪೂರ್ತಿಯಾಗಿ Millet's bisibelebath recipe ready ಆಯಿತು. ತುಂಬ ಟೇಸ್ಟಿಯಾಗಿ ರೆಡಿ ಆಯಿತು. ಹಾಗೆ ಈ ಮೊನ್ನೆನೇ ಕಲ್ಲಂಗಡಿ ಹಣ್ಣು ತಂದಿದ್ದರು ಹಸ್ಬೆಂಡು, ಬಟ್ ನಿನ್ನೆ ಮೊನ್ನೆ ಎಲ್ಲ ಬೇರೆ ಬೇರೆ ಸ್ನ್ಯಾಕ್ಸ್ ಇತ್ತು ಚಾರ್ವಿಗೆ ಅಂತ ಅಂದ್ಬಿಟ್ಟು ಇವತ್ತು ಕಲ್ಲಂಗಡಿ ಹಣ್ಣು ಕಟ್ ಮಾಡಿ ಹಾಕ್ಕೊಡೋಣ ಅಂತ ಅಂದ್ಬಿಟ್ಟು ಕಟ್ ಮಾಡಿ ಹಾಕ್ತಾಯಿದ್ದೆ. ಮೊನ್ನೆನೇ ತಂದಿದ್ರು, ಹೇಗಿರುತ್ತೋ ಏನೋ ಅಂತ ಅಂದ್ಕೊಂಡೆ, ಬಟ್ ಚೆನ್ನಾಗೇ ಇತ್ತು. ಬಟ್ ಇವಾಗ ಸ್ವಲ್ಪ ಮಳೆ ಬರ್ತಾ ಇರೋದ್ರಿಂದ ಮಕ್ಕಳಿಗೆ ಡೈರೆಕ್ಟಾಗಿ ಈಗ ಕಲ್ಲಂಗಡಿ ಹಣ್ಣು ಕೊಟ್ರಂತೂ ಸ್ವಲ್ಪ ಬೇಗನೆ ಕೋಲ್ಡ್ ಆಗುತ್ತೆ. ಅದಂತೂ ನನ್ಗೆ ಅನುಭವ ಆಗಿದೆ ಅವಿಗೆ ಚಾರ್ವಿಗೆಲ್ಲ ಕೊಟ್ಟಾಗೆಲ್ಲ. ಹಾಗಾಗಿ ಏನು ಮಾಡ್ತೀನಿ, ಇವಾಗ ಸ್ವಲ್ಪ ಪೆಪ್ಪರ್ ಮತ್ತು ಸಾಲ್ಟನ್ನ ಹಾಕಿ ಕೊಡ್ತೀನಿ. ಅವಿ ಕೊಡಬೇಕಾದ್ರೂ ಹಂಗೆ ಮಾಡ್ತೀನಿ. ಅವಿ ಆಲ್ರೆಡಿ ನಾನು ಕಟ್ ಮಾಡ್ತಾ ಇದ್ದಂಗಲೇ ಅಮ್ಮ ಹಣ್ಣು ಕೊಡಿ, ಅಮ್ಮ ಹಣ್ಣು ಕೊಡು ಅಂತ ಆಲೇ ಕೇಳ್ತಾ ಇದ್ಲು. ಅವಳಿಗೂ ಹಂಗೇನೆ ಮಾಡಿಕೊಟ್ಟೆ. ಅಂದರೆ ಪೆಪ್ಪರ್ ಸಾಲ್ಟ್ ಹಾಕ್ಬಿಟ್ಟು ಆಮೇಲೆ ಕೊಟ್ಟೆ. ಚಾರ್ವಿಗೂ ಕೂಡ ಅಷ್ಟೇ ಸ್ನ್ಯಾಕ್ಸ್ ಬಾಕ್ಸ್ಗೆ ಹಾಕ್ತಾ ಇದ್ನಲ್ಲ, ಅವಳಿಗೂ ಪೆಪ್ಪರ್ ಸಾಲ್ಟ್ ಹಾಕಿ ಆಮೇಲೆ ಒಂದು ಟೂತ್ ಪಿಕ್ ಅಂದರೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಆಮೇಲೆ ಟೂತ್ ಪಿಕ್ ಹಾಕ್ಬಿಟ್ಟು ಕೊಟ್ಟೆ. ಅಂದರೆ ಟೂತ್ ಪಿಕ್ಕಲ್ಲಾದರೆ ಹಂಗೆ ಡೈರೆಕ್ಟಾಗಿ ಅವಳು ಸ್ನ್ಯಾಕ್ಸ್ ಟೈಮಲ್ಲಿ ತಿಂದ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು. ಬಿಸಿಬೇಳೆಬಾತ್ಗೆ ಬೂಂದಿ ಖಾರ ತರಿಸಿರ್ಲಿಲ್ಲ, ಮನೆಯಲ್ಲೇ ಬೇರೆ ಮಿಕ್ಸ್ಚರ್ ಇತ್ತು. ಅಂದರೆ ಇದು ನಮ್ಮ ಮದ್ದೂರಲ್ಲಿ ಶಿವಪುರದಲ್ಲಿ ಫೇಮಸ್ ಆಗಿರುತ್ತೆ ನಾರಾಯಣಪ್ಪನ ಖಾರ ಅಂತ. ಅದು ನಮ್ಮ ಚಾರ್ವಿ ಚೆನ್ನಾಗಿ ಹೇಳ್ತಾಳೆ, ಅಮ್ಮ ನಾರಾಯಣಪ್ಪನ ಖಾರ ತರಿಸ್ಕೊಡಮ್ಮ ಅಂತ. ಆ ಖಾರ ಮನೆಯಲ್ಲೇ ಇತ್ತು. ಅಂದರೆ ಅದು ನಮಗೆ ಇಷ್ಟ ಚಾರ್ವಿಗೆ ಆ ಖಾರ. ಹಾಗಾಗಿ ಹಸ್ಬೆಂಡ್ ಯಾವಾಗಾದರೂ ಆ ಕಡೆ ಹೋದಾಗ, ಶಿವಪುರ ಸೈಡ್ ಹೋದಾಗೆಲ್ಲ ತೊಗೊಂಡು ಬಂದು ಇಟ್ಟಿರ್ತಾರೆ. ಹೇಗಿದ್ರು ಅದೇ ಇತ್ತಲ್ಲ ಅಂದ್ಬಿಟ್ಟು ಬೂಂದಿ ಖಾರ ತರಿಸಿರ್ಲಿಲ್ಲ. ಹಾಗಾಗಿ ಅದನ್ನೇ ಸ್ನ್ಯಾಕ್ಸ್ಗೆ ಹಾಕಿ ಬಾಕ್ಸ್ಗೆ ಎಲ್ಲ ಪ್ಯಾಕ್ ಮಾಡಿ ಕಳಿಸ್ದೆ. ಚಾರ್ವಿ ಹೋದ್ಮೇಲೆ ಇವತ್ತು ಗುರುವಾರ ಆಗಿರೋದ್ರಿಂದ ನಾರ್ಮಲಾಗಿ ವಾರ ಪೂಜೆ ಎಲ್ಲ ಮಾಡೋದಿದ್ದೇ ಇದೆ ಅಲ್ವಾ. ಹಾಗಾಗಿ ಫಸ್ಟು ಬಾಗ್ಲನ್ನ ತೊಳ್ಕೊಬಿಡೋಣ, ಆಮೇಲೆ ಕಸ ಗುಡಿಸಿ ಒರೆಸ್ಕೊಳ್ಳೋಣ ಒಳಗಡೆ ಅಂತ ಅಂದ್ಬಿಟ್ಟು ಫಸ್ಟ್ ಅಡುಗೆ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಬಿಟ್ಟೆ. ಆಮೇಲೆ ಆಚೆಗಡೆ ಎಲ್ಲ ತೊಳ್ಕೊಂಡು ಆಮೇಲೆ ರಂಗೋಲಿ ಬಿಟ್ಕೊಂಡು ಆಮೇಲೆ ಒಳಗಡೆ ಮಾಡಿದ್ರಾಯಿತು ಅಂದ್ಬಿಟ್ಟು ಮಾಡ್ತಾಯಿದ್ದೆ. ನನಗೆ ಅಷ್ಟೊಂದು ಚೆನ್ನಾಗಿ ರಂಗೋಲಿ ಬಿಡೋದಕ್ಕಂತೂ ಬರೋದಿಲ್ಲ, ಅದು ಪ್ರಾಂಪ್ಟಾಗಿ ಒಪ್ಕೋತೀನಿ. ಆಮೇಲೆ ಸಿಂಪಲಾಗಿ ಡಿಸೈನ್ ಬಿಡೋದಕ್ಕೆ ಬರೋದು, ಆ ಥರ ದೊಡ್ಡ ದೊಡ್ಡ ಎಳೆಯೆಲ್ಲ ಬಿಡೋದಕ್ಕೆ ಬರೋಲ್ಲ. ಮತ್ತು ನಮ್ಮನೆ ಮುಂದೆ ದೊಡ್ಡದಾಗಿ ಜಾಗ ಇಲ್ಲ. ಮತ್ತು ಇನ್ನೊಂದು ಮೇಯ್ನ್ ಪ್ರಾಬ್ಲಮ್ ಏನು ಅಂದರೆ, ನಾನು ರಂಗೋಲಿ ಸ್ವಲ್ಪ ದೊಡ್ಡದಾಗಿ ಬಿಡೋಣ ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಏನಾರು ಬಿಟ್ಟರೆ ಅಂತೂ ಅವಿ ಪೂರ್ತಿ ಅದನ್ನು ಇನ್ನೇನಾದರೂ ಮಾಡಿ ತುಳ್ಕೊಂಡು ಒಳಗಡೆ ಬರ್ತಾಳೆ. ಅದು ರಂಗೋಲಿ ಒಳಗಡೆ ಮನೆ ಒಳಗಡೆ ಎಲ್ಲ ಬರೀ ರಂಗೋಲಿನೇ ಮಾಡಿ ಮಡಗಿರ್ತಾಳೆ. ಕಾಲಲ್ಲಿ ತುಳಿದ್ಬಿಟ್ಟು ಹಂಗೆ ಒಳಗಡೆ ಎಲ್ಲ ಬಂದುಬಿಡ್ತಾಳೆ. ಅದು ರಂಗೋಲಿ ಎಲ್ಲ ಗುಂಚೋಗ್ಬಿಡುತ್ತೆ. ಹಾಗಾಗಿ ಆದಷ್ಟು ಚಿಕ್ಕದಾಗಿ ಬಿಡೋದಕ್ಕೆ ಟ್ರೈ ಮಾಡ್ತೀನಿ. ಆಲ್ಮೋಸ್ಟ್ ಮಕ್ಕಳಿರೋರೆಲ್ಲ ಇದೇ ರೀತಿ ಮಾಡ್ತಾರೆ ಅನ್ಕೋತೀನಿ. ಏಕೆಂದರೆ ಕೇಳಿದ್ದೀನಿ, ನಮ್ಮ ಮಕ್ಕಳು ಅದೇ ರೀತಿ ಮಾಡ್ತಾರೆ, ರಂಗೋಲಿ ಬಿಡೋದೇ ಇಲ್ಲ ಮನೆ ಮುಂದೆ, ಎಲ್ಲ ಒರೆಸ್ಬಿಡ್ತಾರೆ, ಇದು ಮಾಡಿಬಿಡ್ತಾರೆ ಅಂತ. ಮಕ್ಕಳಿದ್ರೆ ಹಂಗೇನೆ, ಅದರಲ್ಲೂ ಚಿಕ್ಕ ಮಕ್ಕಳಿದ್ರಂತೂ ಹಂಗೇನೆ. ಆ ಚಾರ್ವಿ ಅಷ್ಟೊಂದು ತುಂಟಾಟ ಮಾಡ್ತಿರ್ಲಿಲ್ಲ, ನಮ್ಮ ಅವಿ ಜಾಸ್ತಿನೇ ತುಂಟಾಟ ಮಾಡ್ತಾಳೆ. ಹಂಗಾಗಿ ನಾನು ಈ ಚಿಕ್ಕದ ರಂಗೋಲಿ ಬಿಟ್ಟಿರೋದು ಅಷ್ಟೇ, ಅವಳು ಅದೆಷ್ಟು ಬೇಗ ಒರೆಸ್ಬಿಡ್ತಾಳೆ ಹೇಳೋದಕ್ಕಾಗಲ್ಲ. ಬಟ್ ಇತ್ತೀಚೆಗೆ ಸ್ವಲ್ಪ ಹೇಳ್ಕೊಡ್ತಾ ಇದ್ದೀನಿ. ನಾನೇನಾದರೂ ಅವಳು ಆಚೆ ಕಡೆ ಹೋಗ್ಬೇಕಾದ್ರೆ, ಅಲ್ಲಿ ಒಳಗಡೆ ಬರಬೇಕಾದ್ರೆ ನಾನೇನಾದರೂ ನೋಡಿದ್ರೆ ಆ ಕ್ಷಣಕ್ಕೆ ಅವಿ ರಂಗೋಲಿ ತುಳಿಬಾರ್ದು ತುಳಿಬಾರ್ದು ಅಂತ ಮೆನ್ಷನ್ ಮಾಡ್ತಾ ಇರ್ತೀನಿ. ಆಗ ಸ್ವಲ್ಪ ಸೈಡಲ್ಲಿ ಹೋಗೋದು ಸೈಡಲ್ಲಿ ಬರೋದು ಮಾಡ್ತಾಳೆ. ನಾನು ಇನ್ನೇನಾದರೂ ಒಳಗಡೆ ಇನ್ನೇನಾದರೂ ಕೆಲಸ ಮಾಡ್ತಾ ಸೇರ್ಕೊಂಡ್ಬಿಟ್ರೆ ಆರಾಮಾಗಿ ಅದು ತುಳ್ಕೊಂಡೇ ಬರ್ತಾಳೆ ಒಳಗಡೆ.
ಇವಾಗ ಸ್ವಲ್ಪ ಹೇಳ್ಕೊಟ್ಟು ಹೇಳ್ಕೊಟ್ಟು ಹೊಡಿತೀನಿ, ಅವಿ ಮಾಡಬಾರ್ದು, ಆ ಥರ ಮಾಡಬಾರ್ದು ಅಂತ ಒಂದು ಸ್ವಲ್ಪ ಹೇಳ್ತಾ ಹೇಳ್ತಾ ಈಗ ಒಂಚೂರು ಕಲ್ತ್ಕೋತಾ ಇದ್ದಾಳೆ. ಬಟ್ ಆದ್ರೂ ಇನ್ನೂ ಸ್ವಲ್ಪ ಟೈಮ್ ಬೇಕು ಪರ್ಫೆಕ್ಟಾಗಿ ಕಲಿಬೇಕು ಅಂದರೆ. ಆಮೇಲೆಲ್ಲ ಆಚೆಗಡೆ ಎಲ್ಲ ಕೆಲಸ ಆಯಿತು, ಸ್ವಲ್ಪ ಬೇಗ ಬೇಗನೆ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು. ಅಂದರೆ ಹಿಂದಿನ ದಿನವೇ ನಾನು ನಿನ್ನೆ ನೈಟೇ ಸ್ವಲ್ಪ ಆಲ್ಮೋಸ್ಟ್ ಎಲ್ಲ TV ಹತ್ರ ಅಂದರೆ ಫ್ರಿಜ್ ಹತ್ರ ಟಿಪಾಯಿ ಎಲ್ಲ ನೀಟಾಗಿ ನಿನ್ನೆನೇ ಕ್ಲೀನ್ ಮಾಡ್ಕೊಂಡು ಒರೆಸ್ಕೊಂಡಿದ್ದೆ ನಿನ್ನೆ ನೈಟೇ. ಹಂಗಾಗಿ ಬೆಳಿಗ್ಗೆ ಬೇಗ ವಾರ ಮಾಡೋದಕ್ಕೆ ಈಸಿ ಆಗ್ತಾಯಿದೆ. ಇಲ್ಲ ಅಂದರೆ ಅದನ್ನೆಲ್ಲ ಮಾಡ್ಕೊಂಡು ಮಾಡ್ತೀನಿ ಅಂದರೆ ಇನ್ನೂ ಲೇಟ್ ಆಗ್ತಿತ್ತು. ಇವಾಗ ಸ್ವಲ್ಪ ಚಾರ್ವಿಗೆ ಸ್ಕೂಲ್ ಸ್ಟಾರ್ಟ್ ಆಗ್ತಾವಿಂದ ಸ್ವಲ್ಪ ನಾನು ಕೂಡ ಬೇಗ ಎದ್ದೇಳ್ತೀನಲ್ವ, ತಿಂಡಿ ಮಾಡ್ತಾ ಮಾಡ್ತಾ ಸಣ್ಣ ಪುಟ್ಟ ಕೆಲಸನೂ ಅಲ್ಲಲ್ಲೇ ಮಾಡ್ಕೊಂಡು ಬಿಟ್ಟಿರ್ತೀನಿ. ಜಸ್ಟ್ ಗುಡ್ಸೋದು ಒರೆಸೋದು ಬಾಕಿ ಮಾಡಿಕೊಂಡು ಈಗ ಕಸ ಎಲ್ಲ ಗುಡಿಸ್ಕೊಂಡು ಆಮೇಲೆ ಮಾಪ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಅಂದರೆ ಇನ್ನೊಂದೇನು ಅಂದರೆ ನಾನು ಡೈಲಿನೇ ಒರೆಸ್ತೀನಿ. ಅಂದರೆ ಗುರುವಾರ, ಶುಕ್ರವಾರ, ಸೋಮವಾರ ನೀಟಾಗಿ ಎರಡೆರಡು ಸಲ ನೀಟಾಗಿ ಒರೆಸ್ತೀನಿ. ಬಟ್ ನಾರ್ಮಲಾಗಿ ಮಂಗಳವಾರ, ಬುಧವಾರ ಎಲ್ಲ ವಾರ ಪೂಜೆ ಏನು ಮಾಡಲ್ಲ ನಾನು, ಅಪರೂಪ ಆ ದಿನ ಎಲ್ಲ ಮಾಡೋದು. ಅಂದರೆ ಅಮಾವಾಸ್ಯೆ, ಹುಣ್ಣಿಮೆ ಆ ರೀತಿ ಇದ್ದಾಗ ಮಾತ್ರ ಮಂಗಳವಾರ, ಬುಧವಾರ, ಶನಿವಾರ, ಭಾನುವಾರ ಆ ರೀತಿ ಮಾಡೋದು. ಮೇಯ್ನು ನಾನು ವಾರ ಮಾಡೋದೇ ಸೋಮವಾರ, ಗುರುವಾರ, ಶುಕ್ರವಾರ. ಅಮಾವಾಸ್ಯೆ, ಹುಣ್ಣಿಮೆ ಇದ್ದರೆ ಎಕ್ಸ್ಟ್ರಾ ಬೇರೆ ವಾರಗಳು ಆಗುತ್ತೆ. ಹಂಗಾಗಿ ಬೇರೆ ವಾರ ಎಲ್ಲ ನಾನು ಒರೆಸೋದಿಲ್ಲ, ಕ್ಲೀನ್ ಮಾಡೋದಿಲ್ಲ ಅಂತೇನಿಲ್ಲ. ಬೇರೆ ವಾರನೂ ನಾನು ಎವ್ರಿಡೇ ಕಸ ಗುಡಿಸಿ ಮನೆ ಒರೆಸೇ ಒರೆಸ್ತೀನಿ. ಎಲ್ಲೋ ರೇರು ಅದು ಮನೆ ಒರೆಸೋದು ಮಿಸ್ ಆಗೋದು. ಏಕೆಂದರೆ ಮಕ್ಕಳಿರೋ ಮನೆಯಲ್ಲಿ ಇದು ಕಾಮನ್ನು. ಏಕೆಂದರೆ ಅವಿ ಏನೇ ತಿಂತಾ ಇರ್ಬೋದು, ಇಲ್ಲ ಕುಡಿತಾ ಇರ್ಬೋದು, ಅದನ್ನು ಚೆಲ್ಬಿಡೋದು, ಇಲ್ಲ ಅಂಟಂಟು ಮಾಡೋದು. ಮತ್ತು ಇನ್ನೂ ಅವಳು ಸುಸುನ ಒಂದೊಂದು ಸಲ ಹೇಳ್ತಾಳೆ, ಒಂದೊಂದು ಸಲ ಮಾಡಿಬಿಟ್ಟು ಹೇಳ್ತಾಳೆ. ಹಂಗಾಗಿ ಮಾಡ್ತಾ ಇರ್ತಾಳಲ್ಲ, ಇನ್ನೇನಾದರೂ ಅಂದರೆ ಮಕ್ಕಳಿಗೆ ಇನ್ಫೆಕ್ಷನ್ ಆಗುತ್ತಲ್ವ ಅಂತ ಅಂದ್ಬಿಟ್ಟು ಪ್ರತಿದಿನ ಒರೆಸ್ತೀನಿ. ಒಂದೊಂದು ಸಲ ಡೈಲಿ 2 ಟೈಮ್ಸ್ ಒರೆಸೋದು ಆದರೂ ಆಗ್ಬೋದು, ಏನೂ ಮಾಡೋದಕ್ಕಾಗೋದಿಲ್ಲ. ಅವಳೊಂಚೂರು ದೊಡ್ಡವಳಾಗಿ ಇನ್ನೊಂದು 6 ತಿಂಗಳು 1 ವರ್ಷ ಹೋದರೆ ಬೆಟರಾಗಿ ಆಗ್ತಾಳೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಮತ್ತು ಇವಾಗ ಅವಿಗೂ ಸ್ನಾನ ಮಾಡಿಸ್ಬಿಟ್ಟು ಆಮೇಲೆ ನಾನು ಎಲ್ಲ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಬಂದೆ. ಅವಿ ತಿಂಡಿ ಫಸ್ಟೇ ತಿನ್ನಿಸ್ಬಿಟ್ಟಿದ್ದೆ ಅವಳಿಗೆ. ತಿಂಡಿ ತಿನ್ನಿಸ್ಬಿಟ್ಟು ಒಂದು 10 ನಿಮಿಷ, ಕಾಲು ಗಂಟೆ, 20 ನಿಮಿಷ ಬಿಟ್ಟು ಆಮೇಲೆ ಸ್ನಾನ ಮಾಡಿಸ್ದೆ. ಅಂದರೆ ಬೇಗನೆ ಅವಳು ಚಾರ್ವಿ ಹೋಗೋ ಟೈಮಲ್ಲೇ ತಿಂಡಿ ತಿನ್ಕೊಬಿಡ್ತಾಳೆ. ಆವಾಗ ಸ್ವಲ್ಪ ತಿಂದಿದ್ಲು, ಆಮೇಲೆ ಕೂಡ ಸ್ವಲ್ಪ ತಿನ್ನಿಸ್ಬಿಟ್ಟು ನಾನೊಂದು ಸ್ವಲ್ಪ ಆಮೇಲೆ ಸ್ನಾನ ಮಾಡಿಸಿ ರೆಡಿ ಮಾಡಿದೆ. ಅಂದರೆ ಏನು ಗೊತ್ತಾ, ಸ್ನಾನ ಮಾಡಿಸಾದ್ಮೇಲೆ ತಿಂಡಿ ತಿನ್ಸೋಣ ಅಂದರೆ ಬಟ್ಟೆಗೆಲ್ಲ ಗಲೀಜು ಮಾಡ್ಕೊಬಿಡ್ತಾಳೆ. ಆಮೇಲೆ ಆಲ್ಮೋಸ್ಟ್ ಬೇಗನೆ ಗಲೀಜಾಗ್ಬಿಡ್ತಾಳೆ ನಮ್ಮ ಅವಿ. ಒಂದೊಂದು ಸಲ ಅದೇ ಹೇಳ್ತೀನಲ್ಲ, ದಿನದಲ್ಲಿ ಒಂದು 3 ಸಲ 4 ಸಲ ಎಲ್ಲ ಬಟ್ಟೆ ಚೇಂಜ್ ಮಾಡಿಸ್ಕೊಂಡ್ರು ಮಾಡಿಸ್ಕೊತಾಳೆ. ಒಂದೊಂದು ಸಲ ನೀಟಾಗಿ ಇಟ್ಕೊಂಡಿರ್ತಾಳೆ, ದಿನದಲ್ಲಿ ಒಂದು 2 ಸಲ ಒಂದು 2 ಡ್ರೆಸ್ ಚೇಂಜ್ ಮಾಡ್ತೀನಿ ಅಷ್ಟೇ. ಇವಾಗ ಸ್ನಾನ ಎಲ್ಲ ಮಾಡಿಸ್ಕೊಂಡು ಬಂದು ಕೂರಿಸಿದ್ದೆ. ಹಂಗೂ ಒಳಗಡೆ ಬರೋದು ಹೋಗೋದು ಆ ಥರ ಮಾಡ್ತಾಯಿದ್ಲು. ಸ್ವಲ್ಪ ಕಲ್ಲಂಗಡಿ ಹಣ್ಣನ್ನ ಕಟ್ ಮಾಡಿ ಹಾಕೊಟ್ಟಿದ್ದೆ ಒಂದು ಕಡೆ ಕೂತ್ಕೊಂಡು ನಾನು ಪೂಜೆ ಮಾಡೋವರೆಗೂ ಅಂತ. ಹಂಗೂ ಒಂದೊಂದು ಸಲ ತಿನ್ಬಿಡೋದು ಬರೋದು ತಿನ್ನೋದು ಬರೋದು ಆ ರೀತಿ ಮಾಡ್ತಾಯಿದ್ಲು. ಏನು ಮಾಡೋದು ಏನು ಇನ್ನೇನು, ಅವರ ಪಪ್ಪನೂ ಇರೋದಿಲ್ಲ, ಇಟ್ಟು ಕೆಲಸ ಅವ್ರಿಗೂ, ಇನ್ನು ಚಾರ್ವಿನೂ ಇರೋದಿಲ್ಲ. ನಾನೇ ನೋಡಿಕೊಂಡು ಹೆಂಗೋ ಹೆಂಗೋ ಏನು ಕೆಲಸ ಇದ್ರೂ ಅವಳು ನೋಡಿಕೊಂಡೇ ಮಾಡಲೇಬೇಕು. ಹೆಂಗೋ ಪೂಜೆ ಎಲ್ಲ ಆಯಿತು. ಅಂದರೆ ಸ್ವಲ್ಪ ಪೂಜೆ ಎಲ್ಲ ಮಾಡಾದಮೇಲೆ ಒಂಥರ ನನಗೆ ಮನ್ಸಿಗೆ ಸಮಾಧಾನ ಆಗೋವರೆಗೂ ಒಂದು 10 ನಿಮಿಷ ಕೂತ್ಕೊಂಡು ಶ್ಲೋಕ ಹೇಳ್ತೀನಿ. ಅಂದರೆ ನಾನು ಯಾವಾಗೂ ಪೂಜೆ ಮಾಡಿದಾಗೆಲ್ಲ ಅಷ್ಟೇ, ದೇವ್ರನ್ನ ನೆನೆಸ್ಕೊಂಡು ಒಂದು 10 ನಿಮಿಷ ಶ್ಲೋಕ ಎಲ್ಲ ಹೇಳ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ದೆ. ಪೂಜೆ ಮಾಡಿದ್ಮೇಲೆ ಒಂಥರ ಖುಷಿ ಮನೆಯಲ್ಲಿ, ಅದು ಒಂಥರ ಕಾಮನ್ನಾಗಿ ನಮ್ಮಂಥ ಹೆಂಗಸ್ರುಗಳಿಗೆ, ಅಂದರೆ ಲೇಡೀಸ್ಗಳಿಗೆ ಅದು ಅನುಭವ ಆಗುತ್ತೆ. ಎಲ್ಲ ಕೆಲಸ ಮಾಡಿಬಿಟ್ಟು ಪೂಜೆ ಮಾಡಿಬಿಟ್ಟು ಕುತ್ಕೊಂಡ್ರೆ ಅದು ಒಂಥರ ಒಳ್ಳೆ ಗುಡ್ ಫೀಲ್ ಆಗುತ್ತೆ. ಇವಾಗ ತಿಂಡಿ ನಾನು ತಿನ್ನಬೇಕು. ಆಲ್ರೆಡಿ 10 ಗಂಟೆ ಆಗಿತ್ತು ಟೈಮು. ಈಗ ಬೇಗ ಆಗಿಬಿಡುತ್ತೆ ವಾರ. ಅಂದರೆ ನಾನೇನು ತಿಂಡಿ ತಿಂದೇನೆ ಪೂಜೆ ಮಾಡಬೇಕು, ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು ಅಂತ ಯಾವತ್ತೂ ಮಾಡಲ್ಲ ನಾನು. ನನಗೆ ಹೊಟ್ಟೆ ಒಂದೊಂದು ಸಲ ಹೊಟ್ಟೆ ತುಂಬಿಸ್ಕೊಂಡೇ ನಾನು ಪೂಜೆ ಮಾಡ್ತೀನಿ. ಅಂದರೆ ತಿಂಡಿ ಎಲ್ಲ ತಿಂದುಬಿಟ್ಟು ಒಂದು 10 ನಿಮಿಷ 20 ನಿಮಿಷ ಕೂತಿದ್ದು ಆಮೇಲೆ ಸ್ನಾನ ಮಾಡ್ಕೊಂಡು ಆಮೇಲೆ ಪೂಜೆ ಮಾಡ್ತೀನಿ, ಟೈಮ್ ಆಗೋಗುತ್ತೆ ಅಂತ ಅನ್ನೋ ಟೈಮಲ್ಲಿ. ಬಟ್ ಇವತ್ತು ಟೈಮ್ ಇತ್ತಲ್ಲ, ನೋಡೋಣ 9:30 9:45 ಅಷ್ಟರಲ್ಲೆಲ್ಲ ಆಗಿಬಿಡ್ಬೋದು ಎಲ್ಲ ಅಂತ ಅಂದ್ಕೊಂಡು ಅದೇ ರೀತಿ ಪ್ಲ್ಯಾನ್ ಮಾಡ್ಕೊಂಡೆ. ಹಂಗಾಗಿ ಬೇಗನೆ ಆಯಿತು. ತಿಂಡಿ ಕೂಡ 10 ಗಂಟೆ ಅಷ್ಟೆಲ್ಲ ತಿಂಡಿನೂ ಕೂಡ ಮುಗಿಸ್ಕೊಂಡೆ. ತಿಂಡಿ ತಿನ್ನಿಸ್ಬಿಟ್ಟು ಅವಿನೆಲ್ಲ ಮಲಗಿಸ್ಬಿಟ್ಟು ಆಮೇಲೆ ಸ್ವಲ್ಪ ನಾನು ಬೆಳಗ್ಗೆ ಇಡ್ಲಿ ಮಾಡೋದಿತ್ತು, ಹಂಗಾಗಿ ಅಕ್ಕಿನೆಲ್ಲ ನೆನೆ ಹಾಕಬೇಕಿತ್ತು. ಇವಾಗ ಅಕ್ಕಿ ನೆನೆ ಹಾಕ್ತಾಯಿದ್ದೆ. ಮನೆಯಲ್ಲಿ ಕುಸುಲು ಅಕ್ಕಿ ಇತ್ತು, ಮತ್ತು ಇಡ್ಲಿ ಅಕ್ಕಿನೂ ನಾನು ಸಪ್ರೇಟ್ ತರಿಸ್ತೀನಿ ಯಾವಾಗ್ಲೂ. ಡಿಪೋ ಅಕ್ಕಿನೇ ನಾನು ಯೂಸ್ ಮಾಡೋದು ಇಡ್ಲಿ ದೋಸೆಗೆಲ್ಲ. ಅಂದರೆ ಯಾವಾಗಲೂ ಅವಾಗಿಂದ ನಾನು ಡಿಪೋ ರೈಸ್ ಯೂಸ್ ಮಾಡ್ತೀನಿ. ಅದ್ರ ಜೊತೆಗೆ ನಾನು ಇಡ್ಲಿ ಅಕ್ಕಿ ತರಿಸ್ತೀನಿ. ಇವಾಗ ಮನೆಯಲ್ಲಿ ಕುಸುಲಕ್ಕಿ ತರಿಸಿದೆ. ಅಂದರೆ ಅಮ್ಮ ಕೊಟ್ಟಿದ್ರು, ನಮ್ಮಮ್ಮ ಕುಸುಲಕ್ಕಿನ. ಅಂದರೆ ಇಡ್ಲಿ ಮಾಡಿದ್ರೆ ಅದರಲ್ಲೂ ತುಂಬ ಚೆನ್ನಾಗಾಗುತ್ತೆ. ಅಂದರೆ ನಮ್ಮಮ್ಮ ಅವಾಗ ಮಾಡ್ತಿದ್ರು ಕುಸುಲಕ್ಕಿ ಹಾಕಿ. ಹಂಗಾಗಿ ಕುಸುಲಕ್ಕಿ ಮತ್ತು ಡಿಪೋ ರೈಸು ಮತ್ತು ಅಂದರೆ ಯಾವುದದು ಅಕ್ಕಿ, ಇಡ್ಲಿ ಅಕ್ಕಿ ಬರುತ್ತಲ್ಲ ಸಪ್ರೇಟು, ಅದು ಮೂರನ್ನೂ ಸಮ ಸಮ ಹಾಕ್ಕೊಂಡು ಅಕ್ಕಿ ನೆನೆ ಹಾಕ್ತಾಯಿದ್ದೀನಿ ಸಪ್ರೇಟು. ಮತ್ತು ಉದ್ದಿನಬೇಳೆ ಮತ್ತು ಒಂದು ಸ್ಪೂನಷ್ಟು ಮೆಂತ್ಯ ಹಾಕ್ಬಿಟ್ಟು ಅದನ್ನು ಸಪ್ರೇಟ್ ನೆನೆಸ್ಕೊತಾ ಇದ್ದೀನಿ. ಅಂದರೆ ಇದೇ ರೀತಿಯೇ ನೆನೆಸ್ಕೋಬೇಕು, ತುಂಬ ಚೆನ್ನಾಗಾಗುತ್ತೆ ಇಡ್ಲಿ. ನಮ್ಮನೇಲಿ ಚೆನ್ನಾಗೇ ಆಗಿತ್ತು, ಮಿನಿ ಲಾಗಲ್ಲಿ ಹಾಕಿದ್ದೆ ಅನ್ಕೋತೀನಿ. ಇಡ್ಲಿ ತುಂಬ ಚೆನ್ನಾಗಾಗಿತ್ತು. ಮತ್ತು ಈ ಸಂಜೆಗೆ ಇನ್ನೇನಾದರೂ ಸಾಂಬಾರು ಮಾಡಿ ಇಟ್ಕೊಬಿಟ್ರೆ ನಾಳೆ ಬೆಳಿಗ್ಗೆ ಜಸ್ಟ್ ಇಡ್ಲಿ ಜೊತೆ ಚಟ್ನಿ ಮಾಡ್ಕೊಂಡ್ರೆ ಆಗುತ್ತೆ ಅಂದ್ಬಿಟ್ಟು ಕಾಳು ಸಾಂಬಾರು ಮಾಡಿಬಿಡೋಣ ಅಂತಂದ್ಬಿಟ್ಟು ಅವರೆಕಾಳು ಮತ್ತು ಕಡಲೆಕಾಳು ಎರಡನ್ನೂ ನೆನೆ ಹಾಕೋತಾ ಇದ್ದೀನಿ. ಕಾಳನ್ನ ಆಲ್ಮೋಸ್ಟ್ ಅಲ್ಲಿದ್ದು ಆವಾಗಲೇ ಸೋಸೆ ಇಟ್ಕೊಂಡ್ಬಿಟ್ಟಿರ್ತೀನಿ. ನನಗೂ ಏನಾದರೂ ಒಂದು ಎರಡು ಸಣ್ಣ ಪುಟ್ಟ ಇನ್ನೇನಾದರೂ ಕಾಣಿಸ್ಬಿಟ್ರೆ ಅಂದ್ಬಿಟ್ಟು ಅಲ್ಲಲ್ಲೇ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಒಂದು ಸಲ ಹಾಕ್ಕೋತೀನಿ. ಕಾಳಿಗೆ ತರಕಾರಿ ಹಾಕಿ ಸಾಂಬಾರು ಮಾಡ್ಕೊಬಿಟ್ರೆ ನಂಗೆ ನಾಳೆ ಬೆಳಿಗ್ಗೆ ಈಸಿ ಆಗುತ್ತೆ. ನಾಳೆನೂ ಶುಕ್ರವಾರ ಅಲ್ವಾ, ವಾರ ಮಾಡಲೇಬೇಕು. ಹಾಗಾಗಿ ಸಾಂಬಾರು ಮಾಡಿಟ್ಬಿಟ್ರೆ ಬೆಳಗ್ಗೆಗೆ ಚಟ್ನಿ ಮಾಡಿಕೊಂಡು ಜಸ್ಟ್ ಇಡ್ಲಿಗೆ ಇಟ್ಕೊಂಡ್ರೆ ನಾಳೆನೂ ಕೂಡ ಬೇಗನೆ ಕೆಲಸ ಆಗುತ್ತೆ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೆ. ಅಂದರೆ ಚಪಾತಿ ರೊಟ್ಟಿ ಅವೆಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗಿಬಿಡುತ್ತೆ. ಇಡ್ಲಿ ಅಲ್ವಾ, ಒಂದೊಬ್ಬೆ ಇಡ್ಲಿ ಇಟ್ಬಿಟ್ರೆ ಚಾರ್ವಿಗೆ ಬಾಕ್ಸ್ಗೆ ಹಾಕಿ ಕೊಟ್ಟು ಕಳಿಸ್ಬಿಡ್ಬೋದು. ಆಮೇಲೆ ನಮಗೆ ಲೇಟಾಗಿ ಬೇಕಾದರೂ ಮಾಡ್ಕೋಬೋದು ಸಾಕಾಗಲಿಲ್ಲ ಅಂತಂದರೆ. ಅದಕ್ಕೋಸ್ಕರ ಅಂತಲೇ ಇಡ್ಲಿಗೆ ನೆನೆ ಹಾಕ್ತಾಯಿದ್ದೀನಿ. ಸಾಂಬಾರೆಲ್ಲ ಮಾಡ್ತೀನಿ ಅಂದರೆ ಸ್ವಲ್ಪ ಲೇಟ್ ಆಗಿಬಿಡುತ್ತೆ, ಅದಕ್ಕೇ ನೈಟ್ ಮಾಡಿ ಇಟ್ಕೊಬಿಡ್ತಾ ಇರೋದು. ಹೆಂಗೋ ಇವತ್ತಿಂದು ವಾರ ಪೂಜೆ ಎಲ್ಲ ಬೇಗ ಮುಗೀತು, ಏನೋ ಒಂಥರ ಖುಷಿ ಆಯಿತು ಇವತ್ತು ಬೇಗ ಮುಗ್ದಿದ್ದು. ಅವಿನೂ ಕೂಡ ಮಲ್ಕೊಂಡಿದ್ಲು, ನಾನು ಸ್ವಲ್ಪ ಎಡಿಟ್ ಕೆಲಸ ಎಲ್ಲ ಇತ್ತು, ಅದನ್ನೆಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಆ ಕೆಲಸ ಎಲ್ಲ ಮಾಡ್ಕೋತಾ ಇದ್ದೆ. ಈ Vlog ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching.